ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮನೆ ಬಿಟ್ಟು ಹೋದ ಅಮ್ಮು ಮನೆಗೆ ವಾಪಸ್ ಆದ್ಲ. ಇತ್ತ ಕಡೆ ನಂದ ಹಾಗೆ ಗಿರಿಜ ಇಬ್ರು ಕೂಡ ಕೆಂಡವಾಗಿದ್ಯಾಕೆ, ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ವಲ್ಲಭನ ಮೇಲೆ ಶ್ರೀಕಂಠು ಮಾಡಿದ ಅಟ್ಯಾಕಿಂದ ನಿಜವಾಗ್ಲೂ ಕೂಡ ಇಲ್ಲಿ ಅಮ್ಮು ತುಂಬಾನೇ ನೊಂದ್ಕೊಂಡಿದ್ದಾಳೆ. ನನ್ನಿಂದಾಗಿ ವಲ್ಲಭ ಇಷ್ಟು ತೊಂದರೆಯನ್ನ ಅನುಭವಿಸ್ತಿದ್ದಾನೆ, ಇಲ್ಲ ಇದಕ್ಕೆಲ್ಲ ಕಾರಣ ಒಡವೆ ಅಲ್ವಾ, ಅವ್ರು ಒಡವೆನ ತಂದು ಕೊಟ್ರೆ ಎಲ್ಲ ಕೂಡ ಸರಿ ಹೋಗ್ಬೋದು ಅಂತ ಅನ್ಕೊಂಡಂತ ಅಮ್ಮು ತನ್ನ ಸ್ನೇಹಿತರ ಜೊತೆ ಸೇರ್ಕೊಂಡು ಸಿದ್ದು ಮನೆಯನ್ನ ಹುಡ್ಕೊಂಡು ಹೋಗ್ತಾಳೆ. ಕೊನೆಗೂ ಸಿದ್ದು ಮನೆ ಸಿಗತ್ತೆ. ಜೊತೆಗೆ ಸಿದ್ದು ಎಲ್ಲ ಒಡವೆ ದುಡ್ಡು ಎಲ್ಲವನ್ನ ಕೂಡ ಹೊತ್ಕೊಂಡು ದುಬೈಗೆ ಹೋಗ್ತಾನೆ ಅನ್ನೋ ವಿಷಯ ಗೊತ್ತಾಗತ್ತೆ. ಅವನಿಗೆ ಅಮ್ಮನೂ ಇಲ್ಲ, ಫ್ಯಾಮಿಲಿನೂ ಇಲ್ಲ, ಅವನೊಬ್ಬ ಪೊರ್ಕಿ ಲೋಫರ್ ಅಂತಕ್ಕಂಥ ವಿಷಯ ಕೂಡ ಗೊತ್ತಾಗತ್ತೆ. ಈ ಒಂದು ವಿಷಯ ತಿಳಿದಂತ ಅಮ್ಮು ಕುಸಿದು ಹೋಗ್ತಾಳೆ. ನಿಜವಾಗ್ಲೂ ಮನೆಗೆ ಹೋಗೋಕ್ಕೂ ಕೂಡ ಮನ್ಸಿಲ್ಲ, ಅಷ್ಟು ನೊಂದು ಹೋಗಿದ್ದಾಳೆ. ಇಲ್ಲಿ ಸ್ನೇಹಿತೆ ಕೂಡ ಅಮ್ಮುಗೆ ಸಮಾಧಾನ ಮಾಡ್ತಿದ್ದಾಳೆ. ಈ ಕಡೆ ನಾನು ಅವನ್ನ ನಂಬಿ ಹೋದೆ, ಆದ್ರೆ ನಿಜವಾಗ್ಲೂ ನನಗೆ ದ್ರೋಹ ಮಾಡ್ಬಿಟ್ಟ. ಅವನಿಗೆ ಅಮ್ಮ ಹುಷಾರಿಲ್ಲ ಅಂದಾಗ ನಾನು ನಮ್ಮ ಮನೆಯಲ್ಲಿ ದುಡ್ಡು ತಂದು ಕೊಟ್ಟೆ, ಆದ್ರೆ ಆ ದುಡ್ಡನ್ನ ಕೂಡ ಲಪಟಾಯಿಸಿದಾನೆ. ಜೊತೆಗೆ ಅಮ್ಮ ಸತ್ತು ಹೋದ್ರು ಅಂತ ಸುಳ್ಳು ಹೇಳಿದಾನೆ. ನನ್ನ ಇಡೀ ಒಡವೆಗಳನ್ನೆಲ್ಲ ಎತ್ಕೊಂಡು ಹೋಗಿದ್ದಾನೆ. ನಿಜಕ್ಕೂ ಇದರಿಂದಾಗಿ ವಲ್ಲಭಂಗ್ ತೊಂದರೆ ಆಯಿತು. ವಲ್ಲಭ ನನ್ನಿಂದಾಗಿ ನೋವು ಅನುಭವಿಸ್ತಿದ್ದಾನೆ. ಜೊತೆಗೆ ನನ್ನ ಅತ್ತೆ ಅಕ್ಕ ಎಲ್ಲರಿಗೂ ಕೂಡ ವಿಷಯ ಗೊತ್ತಿದ್ರು ಯಾರ ಹತ್ರ ಕೂಡ ವಿಷಯ ಹೇಳೋಕ್ಕಾಗ್ದಿರೋ ಪರಿಸ್ಥಿತಿಲಿದ್ದಾರೆ ಅಂತೆಲ್ಲವನ್ನ ಕೂಡ ಸ್ನೇಹಿತೆ ಹತ್ರ ಹಂಚ್ಕೋತಾರೆ. ಈ ಕಡೆ ಏನಿದು, ವಲ್ಲಭನ ಬಗ್ಗೆ ನೀನು ಯಾಕೆ ಯೋಚನೆ ಮಾಡ್ತಿದ್ಯಾ? ವಲ್ಲಭ ಎಲ್ಲಿ ಬಂದ? ನಿನಗೆ ದ್ರೋಹ ಮಾಡಿದ್ದು ಸಿದ್ದು, ಅವನ ಬಗ್ಗೆ ಯಾಕೆ ನೆನಪು ಮಾಡ್ಕೋತೀಯ? ನಿಜಕ್ಕೂ ಕೂಡ ಅವನಿಂದ ಬಚಾವಾದೆ ಬಚಾವಾದೆ ಅಂತ ಖುಷಿ ಪಡು. ಮದುವೆ ಆಗಿದ್ದಿದ್ರೆ ಏನು ಮಾಡಬೇಕಿತ್ತು? ನಿನ್ನ ಬದುಕೆ ಸರ್ವನಾಶ ಆಗ್ತಿತ್ತಲ್ವಾ? ಆದರೂ ಈಗ ವಲ್ಲಭಂಗೆ ತೊಂದರೆ ಆಗಿತ್ತಂದ್ರೆ ಏನು? ಯಾರಿದು ಅತ್ತೆ ಅಕ್ಕ ಎಲ್ಲರೂ ಕೂಡ ಏನು ಮಾತಾಡ್ತಿದ್ಯಾ ನೀನು? ದಯವಿಟ್ಟು ನಿಜ ಹೇಳು ಅಂತ ಹೇಳಿ ಫ್ರೆಂಡ್ ರಿಕ್ವೆಸ್ಟ್ ಮಾಡ್ಕೋತಾಳೆ ಅಮ್ಮು ಹತ್ರ. ಬಟ್ ಇಲ್ಲಿ ಅಮ್ಮು ಇಲ್ಲ, ನಾನೀಗ ಹೇಳೋ ಪರಿಸ್ಥಿತಿಲಿಲ್ಲ, ಇನ್ನೊಂದಿನ ಖಂಡಿತವಾಗ್ಲೂ ಹೇಳ್ತೀನಿ ಅಂತ ಹೇಳಿ ಅಮ್ಮು ಹೇಳ್ತಾರೆ. ತದನಂತರ ಇದ್ದ ಕಡೆ ಮೀನಾ ಆಫೀಸಿಂದ ಬರ್ತಿದ್ದಾಗನೇ ತನ್ನ ಅತ್ತೆ ಹತ್ರ ಬಂದು, ಅತ್ತೆ ಮಾಧವ ಬಾವಂಗೆ ನಾನು ಒಂದು ಹುಡುಗಿ ನೋಡಿದ್ದೇನೆ, ನಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾರೆ ಅವರು, ಅವ್ರ ಮಗಳಿಗೆ ಹುಡುಗಿ ನೋಡ್ತಾ ಇದ್ದು. ನಾನು ಕೂಡ ಮಾಧವನ್ ಬಾವನ್ ಬಗ್ಗೆ ಹೇಳಿದೆ, ಅವ್ರಿಗೂ ಕೂಡ ತುಂಬ ಖುಷಿ ಆಯಿತು. ನಮ್ಮ ನಡುವೆ ಇರೋ ಎಲ್ಲ ಸಂಬಂಧನ ಕೂಡ ಹೇಳಿದ್ದೇನೆ, ಖಂಡಿತ ಅವ್ರು ಎಲ್ಲದಕ್ಕೂ ಕೂಡ ಒಪ್ಕೊಂಡಿದ್ದಾರೆ ಅಂತ ಹೇಳಿದಾಗ ಇಲ್ಲಿ ಕೇಶವ ಮತ್ತು ವಲ್ಲಭನ್ ಮದುವೆ ಬಗ್ಗೆ ಕೂಡ ಹೇಳಿದ್ಯಾ ಅಲ್ವಾ ಅಂದಾಗ ಖಂಡಿತ ನಮ್ಮ ಮದುವೆ ವಲ್ಲಭನ್ ಮದುವೆ ಬಗ್ಗೆ ಕೂಡ ಹೇಳಿದ್ದೇನೆ, ಅವರು ಕೂಡ ನಾನು ಮನೆಯಲ್ಲಿ ಮಾತಾಡ್ತೀನಿ, ನೀನು ಕೂಡ ಮನೆಯಲ್ಲಿ ಮಾತಾಡು ಅಂತ ಹೇಳಿದರು. ಖಂಡಿತ ಈಗ ದಾರಿಲಿ ಬರಬೇಕಿದ್ರೆ ಕಾಲ್ ಮಾಡಿದ್ರು, ನಮಗೆಲ್ಲ ಒಪ್ಪಿಗೆ ಇದೆ, ನಾಳಿದ್ದೇ ಮನೆಗೆ ಬಂದ್ಬಿಡಿ, ಹುಡುಗಿ ನೋಡೋದಕ್ಕೆ ಇಷ್ಟ ಆದರೆ ನಿಶ್ಚಿತಾರ್ಥ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿದ್ರು. ಮಾವನ ಹತ್ರ ಹೇಳಿ ಅತ್ತ ಈ ಒಂದು ವಿಷಯವನ್ನ, ಮಾವ ಒಪ್ಕೊಂಡ್ರೆ ಹೋಗ್ಬೋದಲ್ವಾ ಅಂತ ಮೀನಾ ಹೇಳಿದಾಗ ಈ ಕಡೆ ಅತ್ತೆ ಕೂಡ ಗಿರಿಜ ಅವರು ನಂದ ಅವ್ರ ಹತ್ರ ಈ ಒಂದು ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ. ಈ ಒಂದು ವಿಷಯಕ್ಕೆ ಮಾಧವ್ ಅವರು ಬಂದದ್ದ ಏನೂ ಕೂಡ ಬೇಕಾಗಲ್ಲ, ಎರಡು ಮೂರು ಸಂಬಂಧ ನೋಡಿದಾಯ್ತು, ಎಲ್ಲರೂ ಕೂಡ ಕೆಲವೊಂದು ವಿಷಯಗಳನ್ನ ಹೇಳಿ ರಿಜೆಕ್ಟ್ ಮಾಡ್ತಾರೆ. ಇದು ಕೂಡ ಹಾಗೆ ಆಗತ್ತೆ, ಹೋಗೋದು, ನೋಡ್ಕೊಂಡು ಬರೋಕೆ ಹೋಗೋದು, ಮತ್ತೆ ಅಲ್ಲಿಂದ ಅವಮಾನ ಆಗೋದು, ಮತ್ತೆ ನೋವು ಅನುಭವಿಸೋದು, ಇದು ಯಾವುದು ಕೂಡ ಬೇಡ ಅಂತ ಹೇಳಿ ಮಾಧವ ಹೇಳಿದಾಗ ಖಂಡಿತ ಇದು ಆ ರೀತಿ ಆಗೋದಿಲ್ಲ ಭಾವ ಅಂತ ಹೇಳಿ ಮೀನಾ ಹೇಳ್ತಿದ್ದಾಳೆ. ತದನಂತರ ಇಲ್ಲಿ ನಂದ ಅವರು ಮಾಧವ ಹತ್ರ ಹೋಗಿದೆ, ನಿನ್ಗೋಸ್ಕರ ಎರಡು ಮೂರು ಸಂಬಂಧ ನೋಡಿದ್ವಿ, ಯಾವುದು ಕೂಡ ಒಳ್ಳೆ ರೀತಿ ಕೂಡ ಬರಲಿಲ್ಲ, ಅದಕ್ಕೆ ಕಾರಣ ವಲ್ಲಭ ಮತ್ತು ಕೇಶವನ್ ಮದುವೆ ಇರಬಹುದು, ಬಟ್ ಈ ಒಂದು ವಿಷಯವಾಗಿ ಎಲ್ಲವನ್ನೂ ಕೂಡ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ. ಮತ್ತೆ ಎಲ್ಲ ವಿಷಯ ಕೂಡ ಗೊತ್ತಿದೆ ಅಂದಮೇಲೆ ನನ್ಗೆ ಯಾಕೋ ಈ ಒಂದು ಸಂಬಂಧ ಆಗಿ ಬರಬಹುದು ಅನ್ನಿಸ್ತದೆ, ನಾಳೆ ಬೆಳಿಗ್ಗೆ ಎಲ್ಲರೂ ಕೂಡ ಹೊರಡೋಣ ಅಂತ ಹೇಳ್ಬಿಡ್ತಾರೆ. Thank you ಮಾವ ಅಂತ ಹೇಳಿ ಮೀನಾ ಹೇಳ್ತಾರೆ. ನಿಜಕ್ಕೂ ಕೂಡ ಎಲ್ರಿಗೂ ಖುಷಿ ಆಗತ್ತೆ. ನಂತರ ಮೀನಾ ರೂಮಲ್ಲಿ ಇರಬೇಕಿದ್ರೆ ಕೇಶವ ಬಂದಿದ್ದ, ನಿಜಕ್ಕೂ ನಿನ್ನಂತ ಹೆಂಡತಿ ಪಡೆಯೋದಕ್ಕೆ ನಾನು ತುಂಬ ಬಣ್ ಪುಣ್ಯ ಮಾಡಿದ್ದೆ, ಬಂದಂಥ ಕೆಲವಷ್ಟು ದಿನಗಳಲ್ಲಿ ನೀನು ಎಷ್ಟು ಚೆನ್ನಾಗಿ ಮನೆಯವ್ರಿಗೆಲ್ಲ ಹೊಂದ್ಕೊಂಡ್ಬಿಟ್ಟ, ಅಣ್ಣನಿಗೋಸ್ಕರ ಹುಡುಗಿ ನೋಡಿದ್ಯಾ, ನಿಜವಾಗ್ಲೂ ಅವರು ಒಳ್ಳೆಯವ್ರಲ್ವಾ ಅಂದಾಗ ಖಂಡಿತ ಒಳ್ಳೆಯವರು, ಆ ನಂಬಿಕೆನ ನಾನು ಕೊಡ್ತೇನೆ, ನಿಜಕ್ಕೂ ನನಗೂ ಕೂಡ ಗೆಲ್ಟಿತ್ತು ಭಾವನ ಮದುವೆ ನಮ್ಮಿಂದಾಗಿ ತೊಂದರೆ ಆಗಿದೆ ಅಂತ, ಜೊತೆಗೆ ಭಾವ ತುಂಬ ಒಳ್ಳೆಯವರು, ಅವ್ರಿಗೆ ಒಂದು ಒಳ್ಳೆಯ ಸಂಬಂಧ ಕೂಡ ಬರಬೇಕು ಅನ್ನೋದು ನನ್ನ ಆಸೆ, ಖಂಡಿತ ಈ ಒಂದು ಸಂಬಂಧ ಆಗುತ್ತೆ ಅನ್ನೋ ನಂಬಿಕೆ ವಿಶ್ವಾಸ ನನಗಿದೆ ಅಂತ ಹೇಳ್ತಾರೆ. ನೀನು ಆದಷ್ಟು ಬೇಗ ನನಗೆ ಕಾಂಚೀವರಂ ಸೀರೆಯನ್ನು ಕೊಡ್ಸೋಕೆ ರೆಡಿ ಆಗಬೇಕು ಕೇಶವ ಅಂತ ಹೇಳಿ ಮೀನಾ ಹೇಳಿದಾಗ ಖಂಡಿತ ನಾನು ಮದುವೆ ಆದಾಗಿಂದ ನಿನ್ಗೇನು ಕೂಡ ಕೊಡ್ಸಿಲ್ಲ, ಖಂಡಿತ ಕೊಡ್ಸೆ ಕೊಡಿಸ್ತೇನೆ, ಬೇಕು ಅಂದರೆ ಈಗಲೇ ಹಣೆಗೆ ಕೆನ್ನೆಗೆ ಎಲ್ಲ ಕೂಡ ಮುತ್ತನ್ನ ಇಡ್ತೀನಿ ಅಂತ ಹೇಳಿ ಕೇಶವ ಹೇಳ್ತದಾಗ ಮೀನಾ ನಾಚಿ ನೀರಾಗ್ಬಿಡ್ತಾರೆ. ತದನಂತರ ಅತ್ತ ಕಡೆ ಅಂಗಡಿಯಲ್ಲಿ ಆಲ್ರೆಡಿ ಸುಂದ್ರ ಅವರು ಸ್ವೀಟ್ ಹಂಚ್ತಿದ್ದಾರೆ. ಅಲ್ಲಿ ತಾತ ಏನದು ಸ್ವೀಟ್ ಹಂಚ್ತಿದೆ ಅಂದಾಗ ನಾಳೆ ನಮ್ಮ ಮಾಧವನ್ಗೆ ಹುಡುಗಿ ನೋಡೋಕೆ ಹೋಗ್ತಿದ್ದಾರೆ ಅದಕ್ಕೋಸ್ಕರ ಅಂದಾಗ ಇದೇನಾದರೂ ನಂದಂಗೆ ಗೊತ್ತಾದರೆ ಅಷ್ಟೇ ಆಮೇಲೆ ನಿನ್ಕತೆ, ಹುಡುಗಿ ಸಂಬಂಧನೇ ಆಗಿಲ್ಲ, ನೋಡೋಕೆ ಹೋಗ್ತಿರೋದಕ್ಕೆ ಸ್ವೀಟ್ ಹಂಚ್ತಿದ್ಯಾ ನೀನು ಅಂತ ತಾತ ಹೇಳಿದಾಗ ಇದನ್ನ ಹೇಳಿದ್ದು ನಮ್ಮ ಭಾವನೆ ಅಂತ ಹೇಳ್ತಾರೆ. ಅಷ್ಟು ನೀನು ನಂದವ್ರು ಕೂಡ ಬರ್ತಾರೆ, ಏನಿದು ನಂದ ಹುಡುಗಿನೇ ಫಿಕ್ಸ್ ಆಗಿಲ್ಲ, ಆಲ್ರೆಡಿ ಸ್ವೀಟ್ ಹಂಚ್ತಿದ್ಯಾ ಅಂದಾಗ ಇಷ್ಟುವರೆಗೂ ಕೂಡ ನಾವು ನೋಡೋಕೆ ಹೋಗಿದ್ವಿ, ಯಾವುದೂ ಕೂಡ ಒಂದಾಗಲಿಲ್ಲ, ಆದರೆ ಈಗ ಹೋಗ್ತಿರೋ ಸಂಬಂಧದಲ್ಲಿ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನಿಸ್ತದೆ. ಯಾಕಂದ್ರೆ ಕೇಶವ ವಲ್ಲಭನ್ ಮದುವೆ ಆಗಿರೋ ವಿಷಯ ಕೂಡ ಅವ್ರಿಗೆ ಗೊತ್ತದೆ, ಹಾಗಾಗಿ ಎಲ್ಲ ಸಂಬಂಧ ಸರಿ ಹೋಗ್ಬೋದು ಅನ್ನೋ ವಿಶ್ವಾಸ ಇದೆ, ಅದಕ್ಕೋಸ್ಕರನೇ ಅಂದಾಗ ಹೌದು ಹೌದು ನನ್ನ ಮತ್ತೆ ಮಾಧವನ್ನ ಮದುವೆ ಒಟ್ಟಿಗೆ ನಡೆದು ಹೋಗ್ಬಿಡತ್ತೆ, ನಮ್ಮ ಮಾವ ಒಟ್ಟಿಗೆನೆ ವಾಲ್ಗನ ಊದಿಸ್ಬಿಡ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸುಂದ್ರ ಅವ್ರು ಕೂಡ. ನಂತರ ಈ ಒಂದು ಸಂಬಂಧ ಹೇಗೆ ಕೂಡ ಬಂತು, ಯಾರಿಂದ ಬಂತು, ಬ್ರೂಕರ ಇಂದನ ಅಂತೆಲ್ಲ ಕೇಳಿದಾಗ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ನಂದ ಅವ್ರಿಗೆ ನನ್ನ ಸೊಸೆ ಅಂತ ಹೇಳೋಕೆ ಬರ್ತಾರೆ, ಬಟ್ ಹೇಳುವುದಿಲ್ಲ. ತದನಂತರ ಈ ಕಡೆ ನಮ್ಮ ಮೀನಾ ನಮ್ಮ ಭಾವನ ಸೊಸೆಯಿಂದ ಬಂದಿರೋದು ಅಂತ ಹೇಳ್ತಾರೆ ಸುಂದ್ರ ಅವರು. ತದನಂತರ ಇದ್ದ ಕಡೆ ನಂದ ಅವ್ರಿಗೆ ಒಂದು ಡೆಲಿವರಿ ಬರುತ್ತೆ, ಕೇಶವನ ಕೈಗೆ ಅಕ್ಕಿ ಕೊಟ್ಟು ಕಳಿಸ್ಬೇಕು ಆ ಒಂದು ಮನೆಗೆ ಅಂತ ಹೇಳಿ ತಾತನ ಹತ್ರ ಪ್ರಸ್ತಾಪ ಮಾಡ್ತಿರ್ತಾರೆ. ಬಟ್ ಕೇಶವ ಮನೆ ಇಲ್ಲಿಲ್ಲ ಅಂಗಡಿಯಲ್ಲಿ ಅಂದಾಗ ಅವನು ಹೆಚ್ಕೊಂಡ್ಬಿಟ್ಟಿದ್ದಾನೆ, ನಾನು ಅವನ ಜೊತೆ ಈಗ ಮಾತಾಡ್ತಿಲ್ಲ ಅಂತ ಅಪ್ಪ ಏನೂ ಕೇಳಲ್ಲ ಹೇಳಲ್ಲ ಅಂದ್ಕೊಂಡು ಇಷ್ಟ ಬಂದಾಗೆ ನಡ್ಕೋತಿದ್ದಾನೆ ಅಂದಾಗ ಇಲ್ಲ ಇಲ್ಲ ನೀನು ಅವನ್ನ ಬೈಬೇಡ, ಗಿರ್ಜಾ ಕರ್ಸ್ಕೊಂಡಿದ್ದು ಮನೆಗೆ ಅರ್ಜೆಂಟ್ ಇದೆ ಅಂತ ಅಂದಾಗ ಗಿರ್ಜಾ ಅವ್ರಿಗೆ ಕಾಲ್ ಮಾಡ್ತಾರೆ. ಇಲ್ಲಿ ಅಮ್ಮು ಕಾಲೇಜಿಂದ ಇಷ್ಟೊತ್ತಾದರೂ ಮನೆಗೆ ಬಂದಿಲ್ಲ, ಅದಕ್ಕೆ ಮಾಧವ ಕೇಶವ ಎಲ್ಲರನ್ನ ಕೂಡ ಮನೆಗೆ ಕರ್ಸ್ಕೊಂಡೇರಿ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ನಂದವರು ಕೂಡ ಮನೆಗೆ ಹೋಗ್ತಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ಮನೆಯಲ್ಲಿ ಗಾಬರಿ ಆಗಿದ್ದಾರೆ. ಈ ಕಡೆ ವಲ್ಲಭ ನನಗೆ ಗೊತ್ತೇ ಇಲ್ಲ ಅವಳು ಕಾಲೇಜ್ಗೆ ಹೋಗಿರೋದು ಅಂತಿದ್ದಾರೆ. ಇದೆಲ್ಲ ಹೇಗೆ ಸಾಧ್ಯ ವಲ್ಲಭ, ಇಷ್ಟೊತ್ತು ಆಲ್ರೆಡಿ ಅವಳು ಬರ್ಬೇಕಿತ್ತಲ್ವಾ ಅಂತ ಹೇಳಿದೆ. ಎಲ್ಲರೂ ಕೂಡ ಒಂದೊಂದು ಕಡೆ ಹೋಗಿ ಹುಡ್ಕೊಂಡು ಬರೋಣ ಅಂತ ಹೇಳಿ ಎಲ್ಲರೂ ಕೂಡ ಮನೆ ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಕೂಡ ಹೋಗ್ತಾರೆ. ಈ ಕಡೆ ಮೀನಾ ಗಾಬರಿ ಆಗ್ಬೇಡಿ ಅಂತ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಗಿರೀಶ್ ಅವ್ರಿಗೆ ಸಮಾಧಾನ ಮಾಡ್ತಿದ್ದಾರೆ. ತದನಂತರ ಅತ್ತ ಕಡೆ ಅಮ್ಮು ತನ್ನ ಸ್ನೇಹಿತೆ ಜೊತೆ ಇದ್ದಾಳೆ. ಜೊತೆಗೆ ಸ್ನೇಹಿತೆ ಅಮ್ಮ ಕಾಲ್ ಮಾಡ್ತಿದ್ದಾರೆ, ನಾನು ಹೋಗ್ತೀನಿ, ತಡ ಆಯಿತು, ನೀನು ಹುಷಾರಾಗಿ ಮನೆಗೆ ಹೋಗು ಅಂತ ಹೇಳಿ ಹೋಗ್ಬಿಡ್ತಾರೆ. ಅಷ್ಟರಲ್ಲಿ ವಲ್ಲಭನ ಕೈಗೆ ಅಮ್ಮು ಸಿಗ್ಬೀಳ್ತಾಳೆ. ಎಲ್ಲೂ ಹೋಗಿದ್ದ ನೀನು ಅಂದಾಗ, ನಿನಗೆ ಅಣ್ಣ ಹೊಡಿತಿದ್ದ ಅಲ್ವಾ, ಒಡವೆ ತಂದ್ಕೊಟ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಸಿದ್ದುನ ಹುಡ್ಕೊಂಡು ಹೋಗಿದ್ದ, ಆದರೆ ಅವನು ಒಡವೆ ತಗೊಂಡು ದುಬೈಗೆ ಹೋಗ್ಬಿಟ್ಟಿದ್ದಾನಂತೆ, ನಾನು ಮೋಸ ಹೋಗ್ಬಿಟ್ಟ ಅಂತ ಅಮ್ಮು ಹತ್ಕೊಂಡು ಹೇಳಿದಾಗ, ಇನ್ನೇನು ಅವನು ನೀನು ಒಡವೆ ತಗೊಂಡು ಹೋಗುವ ಅಂತ ಕಾಯ್ಕೊಂಡು ಕೂತಿರ್ತಾನೆ ಅಂತ ಅನ್ಕೊಂಡ್ಯಾ, ನಿನ್ನಿಂದಾಗಿ ತಾಳಿ ಕಟ್ಟಿ ಏನೆಲ್ಲ ಅನುಭವಿಸ್ತಾ ಇದ್ದೀನಿ, ನಿನ್ನಿಂದಾಗಿ ನನ್ನ ಜೀವನ ನನ್ನ ಮನೆ ನೆಮ್ಮದಿ ಎಲ್ಲ ಕೂಡ ಹಾಳಾಗಿ ಹೋಗಿದೆ, ಇನ್ನೂ ಕೂಡ ಹಾಳು ಮಾಡಬೇಡ ನಡಿ ಅಂತ ಹೇಳಿ ಮನೆ ಕರ್ಕೊಂಡು ಬರ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ನಂದ ಅವಳು ಎಲ್ಲ ಕಡೆ ಹುಡ್ಕೋಣ ಅಂತ ಹೇಳಿ ಮಗದೊಮ್ಮೆ ಹೊರಡೋಕೆ ನಿರ್ಧಾರ ಮಾಡ್ಕೋತಾರೆ. ಯಾಕಂದ್ರೆ ಮಾಧವ ಕೇಶವ ಎಲ್ಲ ಕಡೆ ಹುಡ್ಕೊಂಡು ಬಂದು ಎಲ್ಲೂ ಕೂಡ ಅಮ್ಮು ಕಾಣಿಸ್ತಿಲ್ಲ ಅಂತ ಹೇಳಿರ್ತಾರೆ. ಅಷ್ಟರಲ್ಲಿ ಅಮ್ಮುನ ವಲ್ಲಭ ಕರ್ಕೊಂಡು ಬರ್ತಾರೆ. ಎಲ್ಲೂ ಹೋಗಿದ್ರಿ ಅಂತ ಹೇಳಿ ಕೇಳಿದಾಗ ಇಲ್ಲಿ ಅವಳು ಟೈಮ್ ಇತ್ತು ಅಂತ ಬುಕ್ಸ್ ತರೋಕೆ ಹೋಗಿದ್ಲು ಅಂತ ಸುಳ್ಳು ಹೇಳ್ತಾರೆ. ಬಟ್ ನಂದ ಅವರು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿ ಎಲ್ಲ ಹೋಗುವಾಗಿಲ್ಲ, ನಮ್ಮನೆ ಕಂಡೀಷನ್ಸ್ಗೆ ಅನ್ವಯವಾಗಿ ನಡ್ಕೋಬೇಕು ಅಂತ ಹೇಳಿ ಹೋಗ್ತಾರೆ. ತದನಂತರ ಇಲ್ಲಿ ಗಿರಿಜಾ ಅವ್ರಿಗೆ ಡೌಟ್ ಬರುತ್ತೆ, ಎಲ್ಲಿ ಹೋಗಿದ್ದೆ ನೀನು ಅಂದಾಗ ವಲ್ಲಭ ಹೇಳು ಎಲ್ಲಿ ಹೋಗಿದ್ದೆ ಅಂತ ಅಮ್ಮನ ಹತ್ರ ಅಂದಾಗ ಅದು ಸಿದ್ಧುನ ನೋಡೋಕೆ ಹೋಗಿದ್ದೆ ಅಂದ ತಕ್ಷಣ ಗಿರಿಜಾ ಅವ್ರಿಗೆ ಶಾಕ್ ಆಗುತ್ತೆ, ಏನದು ಪ್ರೀತಿ ಮಾಡಿದ ಹುಡುಗನ ಇನ್ನೂ ಮನಸ್ಸಲ್ಲಿ ಇಟ್ಕೊಂಡಿದ್ದಾಳ ಅಂತ. ತದನಂತರ ಯಾಕೆ ಏನು ಅಂತ ಕೂಡ ಗೊತ್ತಾಗುತ್ತೆ. ಗಿರೀಶ ಮತ್ತೆ ಮೀನವರು ಅಮ್ಮುಗೆ ಸಮಾಧಾನ ಮಾಡ್ತಾರೆ. ಬೆಳಿಗ್ಗೆ ಆಗ್ತಿದ್ದಾಗೆ ಇಲ್ಲಿ ಅಮ್ಮು ಟೀಯನ್ನ ಮಾಡ್ತಾಳೆ. ಹೋಗು ನಿಮ್ಮ ಮಾವನ್ಗೆ ನೀನೇ ಕೈಯಾರೆ ಟೀ ಕೊಡು ಅಂತ ಹೇಳಿ ಮೀನಾ ಮತ್ತೆ ಗಿರೀಶ್ ಅವರು ಕಳ್ಸಿದ್ರೆ, ನಂದವ್ರ ಕಂಡ್ರೆ ಹೆದರಿಕೆ ಇರ್ತಕ್ಕಂಥ ಅಮ್ಮು ಹಾಗೆ ನಡ್ಗಿಸ್ಕೊಂಡು ಬಿದ್ದಿದ್ದೆ ಇಲ್ಲಿ ನಂದವ್ರ ಮೇಲೆ ಟೀ ಚೆಲ್ಬಿಡ್ತಾರೆ. ನಂದ ಅವರು ಕೆಂಡಾಮಂಡಲ ಆಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.